ಹಾಯ್ ಹೆಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೂ ನಮಸ್ಕಾರ. ಈ ದಿನ ನಮ್ಮ ಇನ್ಸ್ಟಿಟ್ಯೂಟ್ ನಲ್ಲಿ ಪ್ರಾಕ್ಟಿಕಲ್ಗೆ ಅಂತಾನೆ ಒಬ್ಬ ಅನುಭವಿ ಅಣಬೆ ಕೃಷಿಕರ ಬಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮೊದಲನೇ ಸಲ ಕ್ಲಾಸ್ ನ ಬಿಟ್ಟು ಹೊರಗಡೆಗೆ ಪ್ರಾಕ್ಟಿಕಲ್ಗೆ ಅಂತ ಕರ್ಕೊಂಡು ಹೋಗ್ತಿರೋದ್ರಿಂದ ಎಲ್ಲರೂ ಖುಷಿ ಖುಷಿಯಿಂದನೇ ಹೊರಡ್ತಾರೆ.
Staring down the barrel, waiting for the final gates to open to a new tomorrow. Moving with the motion, following the light that sets me.
ಯಾರದೇ ಅಣಬೆ ಫಾರ್ಮ್ ಆದ್ರೂ ಕೂಡ ಯಾರನ್ನು ಕೂಡ ಒಳಗಡೆಗೆ ಬರೋದಕ್ಕೆ ಪರ್ಮಿಷನ್ ಅನ್ನ ಕೊಡೋದಿಲ್ಲ. ಆದ್ರೆ ನಾವು ಹೋಗ್ತಿರುವಂತಹ ಫಾರ್ಮ್ ಓನರ್ ಆದ ಸಿದ್ಧಾರ್ಥ್ ಸರ್ ಅವರು ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ಸೊ ಅವರ ಹತ್ರನೇ ಅಣಬೆ ಕೃಷಿಯ ಬಗ್ಗೆ ಮತ್ತೆ ಅವರ ಶೆಡ್ ನ ನಿರ್ಮಾಣದ ಹಂತಗಳನ್ನ ಹೇಗೆ ಅಂತ ತಿಳ್ಕೊಳ್ಳೋಣ. ನಾನು ಇಲ್ಲಿವರೆಗೂ ಸಹ ಈ ತರದ ಒಂದು ಹೈಟೆಕ್ ಶೆಡ್ ಅನ್ನ ನಾನು ನೋಡೇ ಇರಲಿಲ್ಲ. ಸೊ ಅವ್ರ ಹತ್ರನೇ ಕೇಳೋಣ ಬನ್ನಿ.
ನಾವೀಗ ಮಶ್ರೂಮ್ ಬೆಳೆದಿರೋ ಬೆಳೆನ ನೋಡಕ್ ಹೋಗ್ತಿದ್ದೀವಿ.
ಬನ್ನಿ ಹೋಗೋಣ.
ನಂಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಮಂಜುನಾಥ್ ಅವರು. ಮಂಜುನಾಥ್ ಅವರು 1.5-2 ಗಂಟೆ ಕೂತ್ಕೊಂಡು ನಮಗೆ ಪೂರ್ತಿ ಒಂದು ಫ್ಲೋ ಚಾರ್ಟ್ ಹಾಕ್ಕೊಟ್ರು, ಏನಾಗುತ್ತೆ ಹೆಂಗಾಗುತ್ತೆ ಅಂತ. ಯಾವಾಗ ಹುಲ್ಲಲ್ಲಿ ತುಂಬಾನೇ ಕಷ್ಟ ಆಗುತ್ತೆ ಅಂತ ಹೇಳಿದ್ವಿ, I search for other substrate. ಅವಾಗ ನಂಗೆ ಪೆಲೆಟ್ಸ್ ಅಂತ ಬಂತು, ಮಶ್ ಪೆಲೆಟ್ಸ್ ಅಂತ ಬರುತ್ತೆ, ಆಮೇಲೆ ಬೇರೆ ಬೇರೆ ಪೆಲೆಟ್ಸ್ ಅಂತ ಬರುತ್ತೆ. ಅಲ್ಲಿ ನಾನು ಟ್ರೈ ಮಾಡಿದೆ. ಜೂನಿಂದ ಸೆಪ್ಟೆಂಬರ್ ನವಂಬರ್ ತನಕ I tried 12 different substrates. ಒಂದು rubber wood sawdust, teak wood sawdust, ಆಮೇಲೆ ಇದು ರೈಸ್ ಹಸ್ಕು, ಆಮೇಲೆ ಪೆಲೆಟ್ಸು, ಆಮೇಲೆ ಪ್ಯಾಡಿ ಸ್ಟ್ರಾ, ಆಮೇಲೆ ಕಾರ್ನ್ ಕಬ್, ಆಮೇಲೆ ಮಿಕ್ಸ್ಚರ್ ಆಫ್ ಕಾರ್ನ್ ಕಬ್ ಮತ್ತು paddy straw, mixture of corn cob ಮತ್ತು ಹಸ್ಕು. ಇದು ಅಕ್ಕಿ ಹೊಟ್ಟು ಬರುತ್ತಲ್ಲ, ಅಕ್ಕಿ ಹೊಟ್ಟು, ಆಮೇಲೆ ಇದು ವೀಟ್ ಹಸ್ಕು, ರೈಸ್ ಹಸ್ಕು ಮತ್ತು ಇದ್ರದ್ದೆಲ್ಲ ಮಿಕ್ಸ್ಚರ್ ಮಾಡಿ ಸೇಫ್ ಟೈರಿಗೆಲ್ಲ ಹೋಗಿ ಪ್ರೊಫೆಷನ್ ಎಲ್ಲ ನೋಡ್ಕೊಂಡು ಎಲ್ಲ ಮಾಡಿದೆ. ಬಟ್ ಅದು ಏನಾಗುತ್ತೆ ಅಂದರೆ ಜಾಸ್ತಿ ಈಲ್ಡ್ ಬರಲ್ಲ. ಪ್ಯಾಡಿ ಸ್ಟ್ರಾನೇ ನಿಮ್ಗೆ ಜಾಸ್ತಿ ಈಲ್ಡ್ ಬರೋದು, ಪ್ಯಾಡಿ ಸ್ಟ್ರಾಲೇ ಜಾಸ್ತಿ ಈಲ್ಡ್ ಬರೋದು. ಅದ್ರ ಬಿಟ್ಟರೆ ಪೆಲೆಟ್ಸಲ್ಲೂ ಬರುತ್ತೆ, ಪ್ಯಾಡಿ ಸ್ಟ್ರಾಲೂ ಬರುತ್ತೆ. ಏನೊಂದು 300ರಿಂದ 500 ಗ್ರಾಮ್ ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟೇ. ಬಟ್ ಪ್ಯಾಡಿ ಸ್ಟ್ರಾಲಿ ಲೇಬರ್ ಇಂಟೆನ್ಸಿವ್. ಇದೆಲ್ಲ ಫಸ್ಟು ಪ್ಯಾಡಿ ಸ್ಟ್ರಾಗ್ ಅಂತ ಹೋದ್ನಾ, ಮಂಜುನಾಥ್ ಅವರು ಹಿಂಗೆ ಹಿಂಗೆ ಆಗುತ್ತೆ, ಇಷ್ಟಿದೆ ಕೆಲಸ ಅಂತ ಹೇಳಿದ್ರು. ಅದು ಬೇಡ, ನಂಗೆ ಅಷ್ಟು ಕೆಲಸ ಮಾಡ್ಸೋಕ್ಕಾಗಲ್ಲ ಅಂದ್ಕೊಂಡು ಪೆಲೆಟ್ಗೆ ಹೋದೆ. ಪೆಲೆಟಲ್ಲಿ ಬರೀ 2 ಸ್ಟೆಪ್, 3 ಸ್ಟೆಪ್ ಅಷ್ಟೇ. ಇದರಲ್ಲಿ 4ರಿಂದ 5 ಸ್ಟೆಪ್ ಇದೆ. ಆಮೇಲೆ ಲೇಬರ್ ಇಂಟೆನ್ಸಿವ್. ಪೆಲೆಟ್ಗೆ ಹೋದ್ಮೇಲೆ ಮತ್ತೆ ಪ್ಯಾಡಿ ಸ್ಟ್ರಾಗ್ ಬಂದೆ. ನಾನು ಬ್ಯಾಂಗ್ಳೂರಲ್ಲಿ ಒಂದು 4ರಿಂದ 6 ಫಾರ್ಮ್ ಸುತ್ತಿದ್ದೀನಿ. ಕೇರಳದಲ್ಲಿ ಒಂದು 8ರಿಂದ 10 ಫಾರ್ಮ್, 3 ದಿನ ಕೇರಳಗೆ ಹೋಗಿ ಅಲ್ಲಿ ಪೂರ್ತಿ ಸುತ್ತಿದ್ದೀನಿ. ಈ ಮಹಾರಾಷ್ಟ್ರಗೆ ಹೋಗಿ 3-4 ಫಾರ್ಮ್ ಸುತ್ತು ಜೂನ್ ಟು ಡಿಸೆಂಬರ್ ಪೂರ್ತಿ ಇಷ್ಟೇ ಕೆಲಸ ಮಾಡ್ಕೊಂಡ್ ಬಂದಿರೋದು. ಮಧ್ಯದಲ್ಲಿ ಲೋನಲ್ಲಿ ಅಪ್ಲೈ ಮಾಡಿದೆ, ಜಾನ್ವರಿಯಲ್ಲಿ ಸ್ಯಾಂಕ್ಷನ್ ಆಯಿತು, ಫೆಬ್ರವರಿಗೆಲ್ಲ ಪೂರ್ತಿ ಇನ್ಸ್ಟಾಲ್ ಮಾಡಿದೆ. ಈ ಪೂರ್ತಿ ತಂದೆ ಇಂಜಿನಿಯರಿಂಗ್ ಇದು ಒಳಗಡೆ ಅದೆಲ್ಲ ಮತ್ತೆ ಇದೆಲ್ಲ ಇದ್ಬಿಡಿ, ಇದು ಪೂರ್ತಿ ಒಳಗಡೆ ಫಾರ್ಮು ಎಲ್ಲ ಸೆಟಪ್ ನಂದೇ. ಕೇರಳಗೆ ಹೋಗಿ ನೋಡ್ಕೊಂಡು ಬಂದು ಇದೆಲ್ಲ ನಾನೇ ಸೆಟಪ್ ಮಾಡಿರೋದು.
Final gates to open to a new tomorrow. Moving with the motion, following.
Tomato.